ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಇತ್ತೀಚೆಗೆ ಬಿಟ್ಟಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಪ್ರಶ್ನೆ ಎಲ್ಲ ಮುಗಿಸಿ ಎರಡು ಅಂಕದ ಹಲವು ಸಮಸ್ಯೆಯನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಇಪ್ಪತ್ತ್ಮೂರನೇ ಪ್ರಶ್ನೆ, three minus seven x plus five x square ಅನ್ನು seven x square minus four x plus ಟೂದಿಂದ ಕಳೆಯಿರಿ. ಯಾವುದನ್ನು ಎದರಿಂದ ಕಳಿಬೇಕಂತ ಹೇಳಿದಾರ, ಕರೆಕ್ಟಾಗಿ ಓದ್ಕೋಬೇಕು. ಫಸ್ಟ್ ಇದರಿಂದ ಇದನ್ನು ಕಳೀರಿ ಅಂತ ಹೇಳ್ಯಾರ, ಇದನ್ನು ಮೊದಲು ಬರ್ಕೊಳ್ಳೋಣ ನಾವು. ಫಸ್ಟ್ ಏನಾಯ್ತದ, seven x square minus four x plus two ಇದನ್ನು ಮೊದಲು ಬರ್ಕೊಂಡು ಕಳೆಯಿರಿ ಅಂತ ಹೇಳಿದ್ರೆ ಮೈನಸ್ ಚಿಹ್ನೆ ಹಾಕ್ಬೇಕು. ಏನನ್ನ ಕಳಿಬೇಕು, ಇದನ್ನು ಕಳಿಬೇಕು. ನೋಡಿ, ಮೈನಸ್ ಚಿಹ್ನೆ ಆದಮೇಲೆ ಒಂದು ಎರಡು ಮೂರು ತ್ರೀ ಪದೋಕ್ತಿ, ಮೂರು ಪದ ಇರುವಂಥ ಪದ ಬರಿಬೇಕಾದ್ರೆ ಬ್ರಕೆಟ್ ಒಳಗೆ ಬರಿಬೇಕು. Bracket of three minus seven x plus five x square, bracket complete. First ಕಳೆಯೋ ರೂಪದ ಬರ್ಕೊಳ್ಳೋಣ ಈ ಥರ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಇದನ್ನು ಆ್ಯಸ್ it is ಬರ್ಕೊಂಡು ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ತಾ ಹೋಗ್ಬೇಕು. ಇದನ್ನ ಆ್ಯಸ್ it is ಬರ್ಕೊಳ್ಳೋಣ. Seven x square minus four x plus two, bracket ಒಳಗಿನ ಪದಕ್ಕೆ minus into plus minus three, minus into minus plus seven x, minus into plus minus ಐದು ಎಕ್ಸ್ ಸ್ಕ್ವೇರ್ ಗುಣಾಕಾರ ಮಾಡಿದ್ವಿ. ಇವಾಗ ಸಜಾತಿ ಪದಗಳನ್ನು ಕೂಡ್ಸೋದಿದ್ರೆ ಕೂಡಿಸ್ಬೇಕು, ಕಳೆದಿದ್ರೆ ಕಳಿಬೇಕು, ವಿಜಾತಿ ಪದಗಳನ್ನ ಆ್ಯಸ್ it is ಇಡಬೇಕು. ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನೋ ಪದ ಎಕ್ಸ್ ಸ್ಕ್ವೇರ್ ಅನ್ನೋ ಪದ ಎರಡು ಸಜಾತಿ ಪದಗಳು. ಸಜಾತಿ ಪದಗಳಂದ್ರೆ ಚರಾಕ್ಷರ ಒಂದೇ ಆಗಿರ್ಬೇಕು, ಘಾತಾಂಕ ಜಸ್ಟ್ ಆಜು ಬಾಜು ಬರ್ಕೊಂಡ್ಬೇಕ್ರಿ. ಇನ್ನೊಂದು ಸ್ಟೆಪ್, ಸೆವೆನ್ ಎಕ್ಸ್ ಸ್ಕ್ವೇರ್ ಇದರ ಚಿಹ್ನೆ ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಎರಡು ಮೈನಸ್ ಮೂರು. ನೋಡಿ, ಈ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಸಜಾತಿ ಪದಗಳು ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಏಳರಾಗ ಐದು ಕಳೆದ್ರೆ ಎರಡು, ಎರಡು ಎಕ್ಸ್ ಸ್ಕ್ವೇರ್ ಉಳಿತಿದೆ. ಎಕ್ಸ್ ಎಕ್ಸ್ ಸಜಾತಿ ಪದಗಳು ಒಂದು ಮೈನಸ್ ಒಂದು ಪ್ಲಸ್ ಇದ್ರೆ ಕಳಿಬೇಕು. ಏಳರ ನಾಲ್ಕು ಕಳೆದ್ರೆ ಪ್ಲಸ್ ಮೂರು ಎಕ್ಸ್, ಈ ಪ್ಲಸ್ ಎರಡು ಮೈನಸ್ ಮೂರು ಕಳಿಬೇಕು. ಮೂರಾಗ ಎರಡು ಕಳೆದ್ರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಒಂದು. ಇಷ್ಟ ಎಷ್ಟು ಮಾಡೋದು ನಿಮಗೆ ಎರಡಕ್ಕೆ ಎರಡು ಅಂಕಗಳು ಸಿಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಬೀಜೋಕ್ತಿಗಳನ್ನು ಅಪವರ್ತಿಸಿ ಐದು ವೈ ಕ್ಯೂ ಮೈನಸ್ ನೂರ ಇಪ್ಪತ್ತೈದು ವಾಯನ್ನು ವೈ ಪ್ಲಸ್ ಫೈರಿಂದ ಭಾಗಿಸಿ. ಮೊದಲಿಗೆ ಇದನ್ನು ಅಪವರ್ತಿಸೋಣ, ತದನಂತರ ಇದನ್ನು ಇದರಿಂದ ಭಾಗಿಸೋಣ. ನೋಡಿ, ಇದು ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದು ವಾಯ್ ಅಂತ ಇದೆ. ಇದನ್ನು ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸ್ಬೋದು ನಾವು. ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದು ವಾಯ್ ಒಳಗೆ ಐದು ವಾಯ್ ಕಾಮನ್ ತೆಗೆಯೋಣ. ಐದು ವಾಯ್ ಕಾಮನ್ ತೆಗೆದ್ರೆ ಏನು ಉಳಿತು? ಐದು ಹೊರ ಬಂತು, ವಾಯ್ ಅನ್ನೋ ಮೂರು ಅದಾವ ಇಲ್ಲಿ, ಒಂದು ಹೊರ ಬಂದ್ರೆ ವೈ ಸ್ಕ್ವೇರ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್ ಐದ ಇಪ್ಪತ್ತೈದಲೇ ನೂರ ಇಪ್ಪತ್ತೈದು ವಾಯ್ ಹೊರ ಬಂದೈತಿ ನೋಡಿಲ್ಲಿ. ಮತ್ತೆ ಇದನ್ನು ಅಪಹರಿಸ್ಬೋದು ನಾವು. ಹೆಂಗಂದ್ರೆ ಐದು ವಾಯ್ ಆ್ಯಸ್ it is, ಇದನ್ನು ನಾವು ವೈ ಸ್ಕ್ವೇರ್ ಮೈನಸ್ ಐದು ಸ್ಕ್ವೇರ್ ಅಂತ ಬರ್ಕೋಬೋದು. ಇಪ್ಪತ್ತೈದನ್ನು ಐದರ ವರ್ಗ ಅಂತ ಬರ್ಕೋಬೋದು. ಇದನ್ನು ನಾವು ನೋಡ್ರಿ ಯಾವ ಥರ ಬರಿಬೋದು, A square minus B square ಸೂತ್ರ ಪ್ರಕಾರ A plus B into A minus B. A square minus B square ನಿತ್ಯ ಸಮೀಕರಣದ ಪ್ರಕಾರ A plus B into A minus B. ಆ ಪ್ರಕಾರ A square minus B square ಅಂದ್ರೆ A plus B into A minus B. ಈಗ ಇದನ್ನು ಇದರಿಂದ ಭಾಗಿಸ್ಬೇಕಂತ whole divided by Y plus five ಬರ್ಕೊಳ್ಳೋಣ. ನೋಡ್ರಿ, Y plus five Y plus five cancel, ಉಳಿದದ್ದೇನು ಐದು ವೈ ಇಂಟು ವೈ ಮೈನಸ್ ಐದು. ಎಷ್ಟು ಸುಲಭವಾಗಿ ನಾವು ಎರಡಕ್ಕೆ ಎರಡು ಅಂಕ ತಗೋಬೋದು. ಇಪ್ಪತ್ತೈದನೇ ಪ್ರಶ್ನೆ, ಹತ್ತು ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಕಂಡುಹಿಡಿಯಿರಿ. ನೀವು ಭಾಳಷ್ಟು ಜನ ಟೆಕ್ಸ್ಟ್ ಬುಕ್ಕನ್ನು ಬಳಸೋದಿಲ್ಲ, ಟೆಕ್ಸ್ಟ್ ಬುಕ್ ಜಾಸ್ತಿ ಬಳಸಬೇಕು. ಟೆಕ್ಸ್ಟ್ ಬುಕ್ ಒಳಗೂ ಕೂಡ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಫೋರ್ ಪಾಯಿಂಟ್ ಒನ್ ಅಭ್ಯಾಸದಲ್ಲಿ ಕೂಡ ಸಮಸ್ಯೆ ಐತಿ. ನಮಗೆ ಗೊತ್ತಿದೆ ಯಾವುದೇ ಒಂದು ಬಹಿರ್ವಕ್ರ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಕಂಡುಹಿಡಿಯೋ ಸೂತ್ರ. ಬಹಿರ್ವಕ್ರ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಕಂಡುಹಿಡಿಯೋ ಸೂತ್ರ N minus two into one eighty one eighty degree. ಇಲ್ಲಿ ಹತ್ತು ಬಾಹುಗಳಿರುವ ಅಂತ ಹೇಳಿದಾರೆ. ಹತ್ತು ಬಾಹುಗಳಂದ್ರೆ ಇಲ್ಲಿ N is equal to ten, ಹಾಗಾಗಿ ಎನ್ ಇದ್ದಲ್ಲಿ ಟೆನ್ ತುಂಬೋಣ. ಹತ್ತರ ಎರಡು ಕಳೆದ್ರೆ ಎಂಟು, eight into one eighty degree ಎಷ್ಟಾಯ್ತು ನೋಡ್ರಿ, ಏಟ್ ಇಂಟು ಜೀರೋ ಜೀರೋ, ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟೊಂದು ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ನೂರ ನಲವತ್ತು ಡಿಗ್ರಿ. ಹಾಗಾಗಿ ಹತ್ತು ಬಾಹುಗಳಿರುವ ಬಹು ಬಹಿರ್ವಕ್ರ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಹದಿನಾಲ್ಕು ನೂರ ನಲವತ್ತು ಡಿಗ್ರಿ ಆಗಿದೆ. ಈ ಫಾರ್ಮುಲಾ ನೆನಪಿಟ್ಕೋಬೇಕು. ಉದಾಹರಣೆಗೆ ಆರು ಬಾಹುಗಳ ಬಹಿರ್ವಕ್ರ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟಂದ್ರೆ ಆರು ಮೈನಸ್ ಎಂಟು ಅಂದ್ರೆ ನಾಲ್ಕು, ಹದಿನೆಂಟು ಎಪ್ಪತ್ತೆರಡು, ಏಳ್ನೂರ ಇಪ್ಪತ್ತು ಡಿಗ್ರಿ. ನಾಲ್ಕು ಬಾಹುಗಳ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟಂದ್ರೆ ನಾಲ್ಕರ ಎರಡು ಕಳೆದ್ರೆ ಎರಡು, ನೂರ ಎಂಬತ್ತೇಳು, ಮುನ್ನೂರ ಅರವತ್ತು. ಈ ಥರ ಈ ಫಾರ್ಮುಲಾ ನೆನ್ಪಿಟ್ಕೋ. ಇಪ್ಪತ್ತಾರನೇ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ಬೇಕಾಗುತ್ತದೆ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿ ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು? ಇದು ಯಾವ ಘಟಕದ ಮೇಲಿನ ಪ್ರಶ್ನೆ ಅಂತೇಳಿ ನೀವು ಚಿಂತನೆ ಮಾಡ್ತಾ ಇರ್ಬೋದು. ಇದು ನೇರ ಅನುಪಾತ ಮತ್ತು ವಿಲೋಮ ಅನುಪಾತಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ. ವಿಲೋಮ ಅನುಪಾತ ಅಂದ್ರೆ ನಮಗೆ ಏನಂತ ಅಂದ್ಕೊಂಡಿದ್ದೀವಿ ಅಂದ್ರೆ ಯಾವ ಥರ ಅರ್ಥೈಸ್ಕೊಂಡಿದ್ದೀವಿ, ಎರಡು ಪರಿಮಾಣಗಳಿದ್ದಲ್ಲಿ ಒಂದು ಒಂದು ಪರಿಮಾಣ ಹೆಚ್ಚಾದಂತೆ ಇನ್ನೊಂದು ಪರಿಮಾಣ ಕಡಿಮೆ ಆಗ್ತಾ ಹೋಗೋದು. ಈ ಉದಾಹರಣೆಗೆ ಕೆಲಸಗಾರ ಸಂಖ್ಯೆ ಹೆಚ್ಚಾದಂತೆ ಕೆಲಸ ಮಾಡಲು ತೆಗೆದುಕೊಳ್ಳೋ ಅವಧಿ ಕಡಿಮೆ ಆಗೋದು. ನಂಬರ್ ಆಫ್ ವರ್ಕರ್ಸ್ ಜಾಸ್ತಿ ಆದರೆ ಆಟೋಮೆಟಿಕಲಿ ಬೈ Time taken to done work ಕಡಿಮೆ ಆಗ್ತೈತಿ. ಅಂದ್ರೆ ಕೆಲಸಗಾರ ಸಂಖ್ಯೆ ಹೆಚ್ಚಾದಂಗೆ ಕೆಲಸ ಮಾಡೋಕ್ಕೆ ತೆಗೆದುಕೊಳ್ಳೋ ಸಮಯ ಕಡಿಮೆ ಆಕತಿ. ಈ ಥರ ಒಂದು ಪರಿಮಾಣ ಹೆಚ್ಚಾದಂಗೆ ಒಂದು ಪ್ರಮಾ ಪರಿಮಾಣ ಕಡಿಮೆ ಆದ್ರೆ ಅದನ್ನು ನಾವು ವಿಲೋಮ ಅನುಪಾತ ಅಂತ ಕರಿತೀವಿ. ಅಥವಾ ಈ ಪರಿಮಾಣ ಹೆಚ್ಚಾಗಿದ್ರೆ ಇದು ಕಡಿಮೆ ಆಕತಿ. ಹಾಗಾಗಿ ವಿಲೋಮ ಅನುಪಾತದ ಮೇಲಿನ ಸಮಸ್ಯೆ ಇದನ್ನು ನೋಡಿಲ್ಲಿ. ಆರು ಕೊಳವೆ ಒಳಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ. ಒಂದು ತೊಟ್ಟಿ ಅಂದ್ರೆ ಒಂದು ನೀರಿನ ಟ್ಯಾಂಕನ್ನು ಆರು ನಳಗಳು ಆರು ನಳಗಳು ಏಕಕಾಲಕ್ಕೆ ಚಾಲೂ ಮಾಡಿದ್ರೆ ಒಂದು ತಾಸು ಇಪ್ಪತ್ತು ನಿಮಿಷ ಬೇಕಾಗ್ತೈತಿ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿ ಐದು ಕೊಳವೆಗಳಿಗೆ ಇದೇ ಥರ ಇರುವಂಥ ಐದು ನಳಗಳಿಗೆ ಎಷ್ಟು ಟೈಮ್ ಬೇಕಾಗ್ತೈತಿ ಅಂತ ಹೇಳಿದಾರೆ. ಆಟೋಮೆಟಿಕಲಿ ಏನಾಗುತ್ತೆ, ಆರು ನಳ ಇದ್ದಾಗ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗೈತೆ ಅಂದ್ರೆ ಐದು ನಳ ಇದ್ದಾಗ ಆಟೋಮೆಟಿಕಲಿ ಏನಾಕೈತಿ, ನಳ ನಳಗಳ ಸಂಖ್ಯೆ ಕೊಳವೆಗಳ ಸಂಖ್ಯೆ ಕಡಿಮೆ ಆದಂಗೆ ಟೈಮ್ ಟೇಕನ್ನು ಜಾಸ್ತಿ ಆಕತಿ. ಅಂದ್ರೆ ತುಂಬಿಸಲು ತೆಗೆದುಕೊಳ್ಳೋ ಸಮಯ ಜಾಸ್ತಿ ಆಕತಿ. ಇದನ್ನ ನಾವು ಯಾವ ಥರ ಬರ್ಕೋಬೇಕು ನೋಡ್ರಿ. ಈಗ ಆ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಎಷ್ಟಂತ ಕೇಳಿದಾರೆ. ತೊಟ್ಟಿಯನ್ನು ತುಂಬಿಸಲು ತೆಗೆದುಕೊಳ್ಳೋ ಸಮಯ ಎಕ್ಸ್ ನಿಮಿಷಗಳಾಗಿರಲಿ ಅಂತೇಳಿ ತಗೊಳ್ಳೋಣ. ಹೇಳಿದ್ವಿ, ಅದನ್ನು ಬರ್ದಿದ್ದೀವಿ ಇಲ್ಲಿ. ಈ ಕೋಷ್ಟಕ ಬರ್ಕೋಬೇಕು. ಈ ಥರ ಕೊಳವೆಗಳ ಸಂಖ್ಯೆ ಆರು ಇದ್ದಾಗ ತೊಟ್ಟಿಯನ್ನು ತುಂಬಿಸಲು ತೆಗೆದುಕೊಳ್ಳೋ ಸಮಯ ನಾವು ಒಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆಗೆ ಅರವತ್ತು ನಿಮಿಷ, ಇನ್ನು ಇಪ್ಪತ್ತು ನಿಮಿಷ ಕೂಡಿಸಿದ್ರೆ ಎಂಬತ್ತು ನಿಮಿಷ ಆಯ್ತು. ನಿಮಿಷ ಒಳಗೆ ಕನ್ವರ್ಟ್ ಮಾಡಿದ್ವಿ, ಯಾಕಂದ್ರೆ ಎರಡೂ ಪರಿಮಾಣಗಳು ಎರಡೂ ಒಂದೇ ಏಕಮಾನದಲ್ಲಿರ್ಬೇಕು. ಐದು ಕೊಳವೆಗಳ ಐದು ಕೊಳವೆಗಳ ತೊಟ್ಟಿಯನ್ನು ತುಂಬಿಸಲು ತೆಗೆದುಕೊಳ್ಳೋ ಸಮಯ ಎಕ್ಸ್ ಆಗಿಲ್ಲ ಅಂತ ತಗೊಂಡಿದ್ವಿ. ಇವಾಗ ಇದು ಕೊಳೆಗಳ ಸಂಖ್ಯೆ ಕಡಿಮೆ ಆದಂತೆ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಹೆಚ್ಚುತ್ತದೆ. ಇದು ವಿಲೋಮ ಅನುಪಾತವಾಗಿದೆ. ನೋಡಿ, ಇದನ್ನು ಗಣಿತದ ಪ್ರಕಾರ ಲೆಕ್ಕಾಚಾರ ಮಾಡಿದ್ರೆ ಆರು ಇಂಟು ಎಂಬತ್ತು is equal to ಐದು ಇಂಟು ಎಕ್ಸ್, ಎಂಬತ್ತೆಂಟು ಆರು is equal to X into ಐದು, ಎಂಬತ್ತೆಂಟು ಆರು ಇಲ್ಲೇ ಇರಲಿ. ಈ ಐದು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ನೋಡಿ, ಐದು ಒಂದಲೇ ಐದು ಹದಿನಾರಲೇ, ಹದಿನಾರು ಐಲೇ ಎಂಬತ್ತು, ಹದಿನಾರು ಆರು ತೊಂಬತ್ತಾರು, ಅಂದರೆ ಎಕ್ಸ್ is equal to ತೊಂಬತ್ತಾರು, ತೊಂಬತ್ತಾರು ನಿಮಿಷಗಳು. ಹಾಗಾಗಿ ಲಾಸ್ಟಿಗೆ ಉತ್ತರ ಬರೀಬೇಕು. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿ ಐದು ಕೊಳೆಗಳಿಗೆ ಬೇಕಾಗುವ ಸಮಯ ತೊಂಬತ್ತಾರು ನಿಮಿಷಗಳು ಅಂತ ಬರೆದ್ರೆ ಕಂಪ್ಲೀಟಾಗಿ ನಿಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಇದು ನೀವು ಟೆಕ್ಸ್ಟ್ ಬುಕ್ ಒಳಗೆ ಮಾದರಿ ಲೆಕ್ಕ ಕೊಟ್ಟಿದ್ದಾರೆ. ಪೇಜ್ ನಂಬರ್ ಅರವತ್ತೊಂದು ಭಾಗ ಎರಡು ಟೆಕ್ಸ್ಟ್ ಬುಕ್ ಒಳಗೆ ಅರವತ್ತೊಂದು ಅರವತ್ತೆರಡನೇ ಪೇಜ್ ಒಳಗೆ ಐತಿ. ಡೀಟೇಲ್ ಆಗಿ ನೀವು ಚೆಕ್ ಮಾಡ್ಬೋದು. ಅದಕ್ಕೋಸ್ಕರ ಬರೀ ಅಭ್ಯಾಸ ಹಿಂದಿನ ಲೆಕ್ಕ ಅಷ್ಟೇ ಅಲ್ಲದೆ ಮಾದರಿ ಲೆಕ್ಕ ಕೂಡ ಬಿಡಿಸ್ಬೇಕು. ಯಾವುದೋ ಒಂದು ಮಾದರಿ ಲೆಕ್ಕ ಕೊಟ್ಟ ತಕ್ಷಣ ಇದು ಔಟ್ ಆಫ್ ಸಿಲೆಬಸ್ ಅಂತ ಅನಿಸ್ಬಿಡ್ತೈತೆ. ಅದಕ್ಕೆ ಕಂಪ್ಲೀಟ್ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ ಮಾದರಿ ಲೆಕ್ಕನ ಚೆನ್ನಾಗಿ ಅರ್ಥೈಸ್ಕೊಂಡು ಅದರ ಆಧಾರ ಮೇಲೆ ಅಭ್ಯಾಸ ಲೆಕ್ಕನೂ ಕೂಡ ಬಿಡಿಸ್ರಿ. ಅಂದರೆ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಇವಿಷ್ಟು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮೂರು ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.